ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ನನ್ನ ಹೆಸರು ಶಿವಾನಂದ ಹಿರೇಮಠ. ನಮ್ಮೂರು ಮದ್ಮಕ್ನಾಳ್, ಹುಕ್ಕೇರಿ ತಾಲೂಕು, ಬೆಳಗಾವಿ ಜಿಲ್ಲಾ.
ಆಗ ಬೆವರ ಬೆಲೆ ನಮಗೆ ಗೊತ್ತು, ತೆನೆ ತೂಗಿಯಾಡುವಾಗ.
ನಮ್ಮ ಪೂರ್ವಜರ ಕಾಲದಿಂದಲೂ ಎಲ್ಲರೂ ರೈತಾಪಿನೇ ಮಾಡ್ಕೊಂಡ್ ಬಂದಿದ್ರು. ನಮ್ಮ ಮನೆತನದಲ್ಲಿ ಎಲ್ಲರೂ ಜಾಸ್ತಿ ಮಾಡಿದ್ದಂದ್ರೆ ರೈತಾಪಿನೇ. ನಮ್ಮ ತಂದೆ ಕೂಡ ಅದನ್ನೇ ಮಾಡ್ತಿದ್ರು. ಅವರ ನಂತರ ಕೂಡ ಈಗ ನಾನು ಕೂಡ ರೈತಾಪಿನೇ ಮಾಡ್ತಾ ಇದ್ದೀನಿ. ನಾವು ಜಾಸ್ತಿ ಇವಕ್ಕೆಲ್ಲ ಯೂಸ್ ಮಾಡಿದ್ದಂದ್ರೆ ನ್ಯೂಟ್ರಿಕ್ರಾಪ್ ಕಂಪನಿಯ ಒಂದಿಷ್ಟು ಒಂದ್ ಮೂರ್ನಾಲ್ಕು ಉತ್ಪನ್ನಗಳನ್ನೆಲ್ಲ ಯೂಸ್ ಮಾಡಿದ್ವಿ. ಆ ಉತ್ಪನ್ನಗಳ ಹೆಸರು ಉನ್ನತಿ, ನ್ಯೂಟ್ರಿಗ್ರೋ, ಬ್ಲ್ಯಾಕ್ ಜಿಮ್. ನಾವು ಮೊದಲು ನಾಟಿ ಮಾಡಿದ್ದ ಟೈಮಲ್ಲಿ ಇಪ್ಪತ್ತು ಇಪ್ಪತ್ತು ಹದಿಮೂರು ಒಂದು ಯೂರಿಯಾ, ಆಮೇಲೆ ನ್ಯೂಟ್ರಿಕ್ರಾಪ್ ಕಂಪ್ನಿಯ ಒಂದು ಬ್ಲ್ಯಾಕ್ ಜಿಮ್ ಒಂದು ಬ್ಯಾಗ್ ಹಾಕಿದ್ವಿ. ಮರಿಗಳ ಸಂಖ್ಯೆ ಎಲ್ಲ ಜಾಸ್ತಿನೇ ಬಂದಿತ್ತು. ಆಮೇಲೆ ಒಂದು ನಲ್ವತ್ತೈದು ದಿನ ಆದ ನಂತರ ಮತ್ತೆ ಅವರು ನ್ಯೂಟ್ರಿಕ್ರಾಪ್ ಕಂಪನಿ ಸಿಬ್ಬಂದಿಗಳೆಲ್ಲ ಬಂದು ಮತ್ತೆ ಇನ್ನೊಂದು ಡೋಸ್ ಯೂಸ್ ಮಾಡಿ ಅಂತ ನಲ್ವತ್ತೈದು ದಿನ ಎರಡನೇ ಡೋಸು ಬೋಧರಿಸ್ಬೇಕಾದ್ರೆ ಒಂದು ಯೂರಿಯಾ, ಆಮೇಲೆ D A P, Unnati, Nutrigrow ಎಲ್ಲ ಯೂಸ್ ಮಾಡಿದ್ವಿ. ಆಮೇಲೆ ಅವಾಗಿಂದ ನೋಡ್ಬೋದು ನೀವು, ಕಬ್ಬು ಕೂಡ ಸಂಖ್ಯೆ ಕೂಡ ದಟ್ಟ ತುಂಬಾ ಚೆನ್ನಾಗಿ ಬಂತು, ಎತ್ತರ ಕೂಡ ಚೆನ್ನಾಗಿ ಬಂದಿದೆ. ನೀವು ನೋಡ್ಬೋದು, ಅವನ್ನೆಲ್ಲ ನಾವು ಯೂಸ್ ಮಾಡಿದೆ ಅಂದ ಕಬ್ಬು ಕೂಡ ತುಂಬಾ ದಪ್ಪಾಗಿ ಬಂದಿದೆ. ಮತ್ ನಿಮಗೆ ಹೇಳ್ಬೇಕಂದ್ರೆ ಆರರಿಂದ ಏಳು ಇಂಚ್ ತನಕ ಕಬ್ಬಿನ ಒಂದು ಗಣಿಕೆ ಏನಿದೆಲ್ಲ ತುಂಬಾ ಚೆನ್ನಾಗಿ ಇಳುವರಿ ಬಂದಿದೆ. ಮತ್ತ ಅದಷ್ಟೇ ಅಲ್ಲದೆ ನೋಡ್ಬೋದು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು, ಸುಮಾರು ಹದಿನಾಲ್ಕರಿಂದ ಹದಿನೈದರವರೆಗೆ ಗಣಿಕೆಗಳು ಬಂದಿವೆ. ಎಲ್ಲ ರೈತ ಬಾಂಧವರಿಗೆ ಏನ್ ಮೇಲೆ ಹೇಳೋದೇನಂದ್ರೆ, ನಾವಂತೂ ನ್ಯೂಟ್ರಿಕಾಪ್ ಕಂಪನಿ ಎಲ್ಲ ಉತ್ಪನ್ನಗಳನ್ನ ಯೂಸ್ ಮಾಡಿದ ನಂತರ ನಮ್ಗೆ ಇಳುವರಿ ಕೂಡ ಚೆನ್ನಾಗಿ ಬಂದಿದೆ. ಮತ್ತು ಬೆಳೆಗೂ ಕೂಡ ಸಿಗಬೇಕಾದಂಥ ಪೌಷ್ಟಿಕಾಂಶಗಳು ನ್ಯೂಟ್ರಿಕಾಪ್ ಕಂಪನಿಯವರು ಎಲ್ಲ ಥರ ಯೂಸ್ ಮಾಡಿದ್ದರಿಂದ ಎಲ್ಲ ಪೌಷ್ಟಿಕಾಂಶಗಳು ಚೆನ್ನಾಗಿರೋದ್ರಿಂದ ಮತ್ತೆ ಬೆಳೆಯವರಿಗೆ ಇನ್ನಷ್ಟು ಬೆಳೆಗಳಿಗೆ ಅವಕ್ಕೆ ಆದಂಥ ಒಂದು ಫಲವತ್ತತೆಯನ್ನು ಪಡೆದುಕೊಂಡು ಬೆಳೀತಾ ಇದ್ದಾವೆ. ಮತ್ತು ಅದಕ್ಕಾಗಿ ಎಲ್ಲ ಬ ರೈತ ಬಾಂಧವರಲ್ಲಿ ಕೇಳಿಕೊಳ್ಳೋದೇನೆಂದ್ರೆ, ನ್ಯೂಟ್ರಿಕ್ರಾಪ್ ಕಂಪನಿಯ ಎಲ್ಲ ಉತ್ಪನ್ನಗಳು ಚೆನ್ನಾಗಿವೆ, ನೀವು ಕೂಡ ಯೂಸ್ ಮಾಡ್ಕೊಳ್ಳಿ, ಉತ್ತಮವಾದಂಥ ಇಳುವರಿಯನ್ನು ತೆಗೆದುಕೊಳ್ಳಿ.